ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ದಂಡಿಕೆರೆ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮುಂಭಾಗ ಇರ್ತಕ್ಕಂಥ ಒಂದು ಕಾಂಪೌಂಡ್ ನ ಅಭಿವೃದ್ಧಿ ಹೆಸರಿನಲ್ಲಿ ಹೊಡೆದಾಕಿ ಸುಮಾರು ಒಂದೂವರೆ ವರ್ಷ ಆಗಿದೆ ಒಂದೂವರೆ ವರ್ಷ ಆಗಿದ್ರು ಸಹ ಯಾರು ಹೊಡೆದಾಕ್ತಿದ್ರು ಅವತ್ತು ಜೆಸಿ ಜೆ ಸಿ ಜೆಸಿಬಿ ತಂದು ಹೊಡೆದಾಕ್ಬಿಟ್ರು ಎರಡು ನಿಮಿಷಕ್ಕೆ ಹೊಡೆದಾಕ್ರೂ ಎರಡು ವರ್ಷ ಆಗಿದ್ದು ಕೆಲಸ ಮಾಡಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಅವಮಾನ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ವರ್ಣ ಗ್ರಾಮ ಪಂಚಾಯತಿ ದಂಡಿಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಮ್ಮ ಬಳಗದ ಸದಸ್ಯರಾದಂಥ ದಂಡಿಕೆರೆ ಬಸವಣ್ಣವರು ಕಳೆದ ಸಭೆಯಲ್ಲಿ ಈ ಶಾಲೆಯ ಕಾಂಪೌಂಡ್ ವಿಷಯವಾಗಿ ಪ್ರಸ್ತಾಪ ಮಾಡಿದರು ನಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಂಭಾಗ ಇರ್ತಕ್ಕಂಥ ಕಾಂಪೌಂಡು ಅಭಿವೃದ್ಧಿ ಹೆಸರಿನಲ್ಲಿ ಹೊಡೆದಾಕಿ ಸುಮಾರು ಒಂದೂವರೆ ಎರಡು ವರ್ಷ ಆಗಿದೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೂ ಜನಪ್ರತಿನಿಧಿಗಳಿಗೂ ಮನವಿ ಮಾಡಿದ್ದಾವೆ ಯಾರೂ ಸಹ ಇತ್ತ ತಿರುಗಿ ನೋಡ್ತಾ ಇಲ್ಲ ಮಕ್ಕಳಿಗೆ ತುಂಬ ರೋಡು ಮೈಸೂರು ಸುತ್ತೂರು ಮೇನ್ ಮುಖ್ಯ ರಸ್ತೆ ಆಗಿರೋದ್ರಿಂದ ಅಪಘಾತಗಳು ಸಂಭವಿಸ್ಬೋದು ಹಾಗೂ ಗೂಳಿಗಳ ಥರ ಓಡಾಡ್ತಾರೆ ಯುವಕರು ಎಲ್ಲ ಟೈಲೆಟ್ ರೂಮ್ಗಳೆಲ್ಲ ಹಾಳು ಮಾಡ್ತಾರೆ ನಮ್ಮ ಸರ್ಕಾರಿ ವಸ್ತುಗಳನ್ನ ಕಾಪಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ದಿಕ್ಕಲಿ ನಮಗೆ ದೂರನ್ನ ಸಲ್ಲಿಸಿದ್ರು ನಮ್ಮ ಬ ಬಳಗದ ಸದಸ್ಯರಾದಂಥ ಬಸವಣ್ಣವರು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಳಗಕ್ಕೆ ಒಂದು ಮನವಿಯನ್ನು ಬರೆದಿದ್ದಾರೆ ನಾವು ಪೀಡಿ ಹೋಗಿ ಮನವಿ ಮಾಡಿದ್ವಿ ಒಂದೊಂದು ರಸ ಆಗಿದೆ ಸರ್ ತಮ್ಗೆ ತುಂಬ ಭಯ ಆಗ್ತಾಯಿದೆ ಮಕ್ಕಳು ಆಚೆ ಈಚೆ ಓಡಾಡ್ಬಿಟ್ಟು ಅಪಘಾತಗಳು ಅಪಘಾತಗಳೇನಾರು ಹೆಚ್ಚು ಕಮ್ಮಿ ಆದರೆ ನಮಗೆ ಮುಜುಗರ ಆಗುತ್ತೆ ನಮಗೆ ಒಂಥರ ಭಯದ ವಾತಾವರಣ ಸೃಷ್ಟಿಯಾಗಿದೆ ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮುಟ್ಟಿಸಿ ಅತಿ ಶೀಘ್ರದಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ ಇದಕ್ಕೆ ಸಂಬಂಧಪಟ್ಟ ಇವತ್ತು ಶಾಲೆಗೆ ಬಂದು ಖುದ್ದು ನಾವೇ ಎಲ್ಲ ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ತುಂಬ ಬೇಸರ ಆಗ್ತಾ ಇದೆ ಬೇಸರ ಏನಪ್ಪ ಏನಕ್ಕೆ ಆಗ್ತಾ ಇದೆ ಅಂದ್ರೆ ಹಾಲಿ ಮುಖ್ಯಮಂತ್ರಿಗಳು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಕ್ಷೇತ್ರ ಈ ಕ್ಷೇತ್ರದ ಎಂ ಎಲ್ ಎಗಳು ಶಾಸಕರು ಸಹ ಅವರು ಹಾಗೂ ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯವರ ಕ್ಷೇತ್ರ ಇಂಥ ಕ್ಷೇತ್ರಗಳಲ್ಲಿ ಒಂದು ವರ್ಷ ಒಂದೂವರೆ ವರ್ಷ ಆಗಿದೆ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ಇದು ನಾಡಿನ ದುರಂತವೇ ಸರಿ ಆಮೇಲೆ ನಡೀತಾ ಇದೆ ಜನರ ಮಕ್ಕಳ ಸುರಕ್ಷಿತಗೋಸ್ಕರ ನಾವೇನಿಲ್ಲಿ ತಡೆಗೋಡೆಯನ್ನು ನಿರ್ಮಾಣ ಮಾಡಿಲ್ಲ ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದ್ರೆ ನಮಗೆ ತುಂಬಾ ಆಗುತ್ತೆ ನೋವಾಗುತ್ತೆ ಶಾಸಕರ ಕ್ಷೇತ್ರ ಮುಖ್ಯಮಂತ್ರಿಗಳ ಕ್ಷೇತ್ರ ಇಲ್ಲೇ ಅಭಿವೃದ್ಧಿ ಕಾಣಲಿಲ್ಲ ಅಂದರೆ ಇನ್ನು ಮೂವತ್ತು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಕಾ ಶಾಲೆಗಳ ಪರಿಸ್ಥಿತಿ ಯಾವ ಮಟ್ಟಿಗೆ ಹೋಗ್ಬೋದು ಅದರಿಂದ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೆ ಮಾನ್ಯ ಅಧ್ಯಕ್ಷ ಸಿದ್ದರಾಮಯ್ಯ ಅವ್ರಿಗೆ ಈ ಸಂಬಂಧಪಟ್ಟಂತ ಪೀಡಿಯಾಗೆ ನಾವು ಕರೆ ಮಾಡಿ ಮಾತಾಡಿದ್ದೀವಿ ಅತಿ ಶೀಘ್ರದಲ್ಲಿ ನಾವು ಗಮನ ಹರಿಸ್ತೇವೆ ಕೂಡಲೇ ನಾವು ತಾತ್ರಿ ಕಾಂಪೋರ್ ನಿರ್ಮಾಣ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಈ ಭರವಸೆ ಭರವಸೆ ಆಗಿ ಉಳ್ಕಬಾರದು ಅಭಿವೃದ್ಧಿ ಆಗ್ಬೇಕು ಇನ್ನೆರಡು ಮೂರು ತಿಂಗಳಲ್ಲಿ ಈ ಕಾಂಪೋಂಡ್ ಕೆಲಸ ನಿರ್ಮಾಣ ಮಾಡಿ ಇವರನ್ನ ಮುಂದೆ ಅನಾಹುತಗಳಿಂದ ತಪ್ಪಿಸಬೇಕು ಮತ್ತೆ ಯಾವುದೇ ರೀತಿ ಅಹಿತಕರ ಕಟ್ಟಡಗಳು ಆಗ್ತಿರ್ಲಿ ಅಂತ ನಮ್ಮ ಮೈಸೂರು ದೂರ ಕೈಗಾರಿಕರ ಬಳಸಿದ ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಎಚ್ಚರಿಸುವುದ್ರ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ ಬೇಕೇ ಬೇಕು ಬೇಕು ಬೇಕೇ ಬೇಕು हमको ಬೇಕು ಬೇಕೇ ಬೇಕು ಬೇಕು ನಿರ್ಮಿಸಿ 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 ಮಕ್ಕಳ ಸುರಕ್ಷತೆ ಸರ್ಕಾರದ್ದು ಮಕ್ಕಳ ಸುರಕ್ಷತೆ ಸರ್ಕಾರದ್ದು ಮಕ್ಕಳ ಸುರಕ್ಷತೆ ಮಕ್ಕಳ ಸುರಕ್ಷತೆ ಸರ್ಕಾರದ್ದು ಬೇಕೇ ಬೇಕು ಬೇಕೇ ಬೇಕು ಬೇಕು ನಾವು ಮೈಸೂರು ದಿವಂತ ಕನ್ನಡಗರ ಬಾಳಕuta ಅಚ್ಚಪ್ಪ ಪಾಂಡವ್ರು ಬಂದಾಗ ಐದು ಜನ ಬಂದಿದ್ದೇವೆ ನೀವು ಮನವಿ ಮಾಡಕ್ ಬಂದಿದ್ದೇವೆ ಎಚ್ಚರಿಕೆ ಕೊಡಾಕ್ ಬಂದಿದ್ದೇವೆ ಇನ್ ಏಳು ಮೂರು ತಿಂಗಳಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಲಿಲ್ಲ ಅಂದ್ರೆ ಇಡೀ ರಾಜ್ಯ ವ್ಯಾಪ್ತಿ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರು ಕರೆ ಕೊಟ್ಟು ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ನಮ್ಮ ಹೋರಾಟಕ್ಕೆ ನೀವು ಅನುವು ಮಾಡ್ಕೊಡ್ಬೇಡಿ ನಮ್ಮ ಹೋರಾಟಕ್ಕೆ ನೀವು ಎಡುವು ಮಾಡ್ಕೊಡ್ಬೇಡಿ ನಮ್ಮ ಹೋರಾಟವನ್ನ ಕಡೆಗಣಿಸಿದೆ ಬಹಳ ಗಂಭೀರದಿಂದ ಪರಿಗಣಿಸಬೇಕು ಅಂತ ಹೇಳ್ತಾ ನನ್ನ ಮಹತ್ವ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೃಗೆ ಚಾಮುಂಡೇಶ್ವರಿಗೆ ನಾಲ್ವಣಿ ಕೃಷ್ಣರಾಜ ಒಡೆಯರ್ಗೆ ನಾಲ್ವಣಿ ಕೃಷ್ಣರಾಜ ಒಡೆಯರ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ ಧನ್ಯವಾದಗಳು